ಯಾರು ನನ್ನ ಹಿಂದ್ಗಡೆ ಕಾಯಿ ಗಾರ್ಡುಗಳು, ಓಕೆನಾ? Hi hello welcome back my YouTube channel. ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ನಾವು ಯಾವುದೇ ವಿಡಿಯೋ ಹಾಕಿದ್ರು ನೀವು ಫಸ್ಟ್ ಬಂದು ನೋಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಏನು ಹೇಳೋಕ್ಕೆ ಇಷ್ಟಪಡ್ತೇನೆ ಅಂದರೆ, ಇವತ್ತು ನಾನು ಊಟ ಮಾಡ್ಕೊಂಡು ಬಂದೆ. ಊಟ ಮಾಡಿಕೊಂಡು ಟೀ ಕುಡ್ಕೊಂಡು ಹಾಗೆ ಬಂದುಬಿಟ್ಟು ಒಂದು ವಿಡಿಯೋ ಮಾಡ್ಕೊಳ್ಳು ಅಂತೇಳಿ ತುಂಬ ದಿನದಿಂದ ನಾನು ಇಬ್ಬರಿಗೆ ಪ್ರಮೋಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದೆ. ಯಾರ ಚಾನೆಲ್ನ ಪ್ರಮೋಟ್ ಮಾಡ್ತಾ ಇದ್ದೇನೆ ಅಂತೇಳಿ ತಿಳಿಸ್ತೀನಿ ಈ ವಿಡಿಯೋದಲ್ಲಿ. ಹಾಗೆಯೇ ನೀವು ನೋಡಿ ಈ ವಿಡಿಯೋನ. ನಾನು ಏನಕ್ಕೆ ಹೇಳಿ ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ಕೆಲವೊಬ್ರು ಬೇಕು ಅಂತೇಳಿ ನನ್ನ ಹೆಸರು ತಗೋತಾ ಇದ್ದಾರೆ. ಅವರ ಬೇಳೆ ಬೇಯಿಸ್ಕ ಬೇಯಿಸೋಕ್ಕೋಸ್ಕರ ಹೆಸರು ತೆಗಿತಾ ಇದ್ದಾರೆ. ಬೇಳೆ ಬೇಯಿಸ್ಕೊಳ್ಳಿ, ಎಷ್ಟು ಬೇಕಾದರೂ ಬೇಳೆ ಬೇಯಿಸ್ಕೊಳ್ಳಿ, ನನಗೇನು ತೊಂದರೆ ಇಲ್ಲ. ಯಾಕಂದರೆ ನಾನು ಏನು ಅಂತೇಳಿ ನನಗೆ ಗೊತ್ತಿದೆ, ಅದನ್ನು ಪ್ರೂವ್ ಮಾಡುವ ಅವಶ್ಯಕತೆ ಇಲ್ಲ ಒಂದು ಹೇಳ್ತೀನಿ ನಾನು. ಆಮೇಲೆ ನೀವು ಏನೇ ಪದಗಳನ್ನು ಬ ಬಳಕೆ ಮಾಡಿದರೂ ನನಗೇನು ಆಗಲ್ಲ. ನಿಮ್ಮ ನಾಲಿಗೆನೇ ನಿಮಗೆ ಅದನ್ನು ತೋರಿಸುತ್ತೆ ನೀವು ಯಾವ ರೀತಿ ಇರ್ತೀರಾ ಅಂತೇಳಿ. ಓಕೆ, ಮತ್ತು ಕೆಟ್ಟ ಪದಗಳನ್ನು ಉಪಯೋಗಿಸುವಷ್ಟು ನನಗೆ ಗೊತ್ತಿಲ್ಲ, ನನ್ನ ಅಮ್ಮ ಕಳಿಸ್ಕೊಟ್ಟಿಲ್ಲ, ನನ್ನ ಅಪ್ಪ ಅಮ್ಮ ಕಳಿಸ್ಕೊಟ್ಟಿಲ್ಲ, ಅದಕ್ಕೆ ನಾನು ಮಾತಾಡೋದು ಫಸ್ಟ್. ಮತ್ತು ನನ್ನೇ ಸಪೋರ್ಟ್ ಮಾಡಿಲ್ಲ ಹಾಗೆ ಹೀಗೆ ಅಂದ್ರಲ್ಲ, ಅದು ನನಗೆ ಗೊತ್ತು ನನ್ನ ಸಪೋರ್ಟ್ ಮಾಡಿದಿನ ಇಲ್ವಾ ಅಂತೇಳಿ. ನಾನು ನನ್ನ ಕೈಯಲ್ಲಿ ಎಷ್ಟು ಸಪೋರ್ಟ್ ಮಾಡೋಕ್ಕಾಗತ್ತೆ ಅಷ್ಟು ಸಪೋರ್ಟ್ ಮಾಡ್ತೀನಿ. ಅವರ ಚಾನಲ್ ಬೆಳೀತಾ ಇದ್ದೀನಿ, ಬೆಳೀತಾ ಇದೆ ಅಂದರೆ ಖಂಡಿತ ನಾನು ಅವರಿಗೆ ಸಪೋರ್ಟ್ ಮಾಡ್ತೀನಿ. ಅದು ಬೆಳೆಯಲ್ಲ, ಅದು ವೇಸ್ಟ್, ಅದು ಸುಮ್ಮನೆ ಬಂದಿದ್ದು ಟೈಮ್ ಪಾಸಿಗೆ ಅಂತ ಗೊತ್ತಾದರೆ ಅಲ್ಲೇ ಬಿಟ್ಟಾಕ್ತೀನಿ. ಯಾಕಂದರೆ ಏನೇ ಆಗಲಿ ನಾವು ಚಾನೆಲ್ ಮಾಡಬೇಕು ಅಂದರೆ ನಮಗೆ ನಮಗೆ ಇಂಟ್ರೆಸ್ಟ್ ಇರಬೇಕು, ವಿಡಿಯೋ ಹಾಕೋಕ್ಕಾಗಲಿ ವಿಡಿಯೋ ಮಾಡೋದಕ್ಕಾಗಲಿ. ಚಾನೆಲ್ ಮಾಡೋದೆಂತಕ್ಕೆ ನಮಗೆ ಬೇಕು ಅಂತ ತಾನೆ, ಅದಕ್ಕೋಸ್ಕರ ನೀವು ವಿಡಿಯೋಸ್ ಹಾಕಿದರೆ ನಿಮ್ಮ ಬೆಳವಣಿಗೆ ನಿಮ್ಮದರಲ್ಲೇ ಕಾಣುತ್ತೆ ಅಷ್ಟೇ. ಅದನ್ನು ನಾವೇನು ಎತ್ತಿ ವಿಡಿಯೋ ಬಂದು ನಾವು ಹಾಕೋಕ್ಕಾಗಲ್ಲ, ಓಕೆನಾ? ಸಪೋರ್ಟ್ ಮಾಡೋದಂದರೆ ನಾವು ಬಂದು ವಿಡಿಯೋ ಹಾಕೋಕ್ಕಾಗಲ್ಲ, ನಾವು ಬಂದು ವಿಡಿಯೋ ಮಾಡೋಕ್ಕೆ ಕೊಡೋಕ್ಕಾಗಲ್ಲ, ಅದು ನಿಮ್ಮ ನಿಮ್ಮ ಕೈಯಲ್ಲೇ ಇರುತ್ತೆ. ನನಗೆ ಯಾರೋ ಬೈತಾ ಇದ್ರಲ್ಲ, ಮೊನ್ನೆೊಬ್ರು ಬೈತಾ ಇದ್ರು, ಸಿಕ್ಕ ಸಿಕ್ಕಾಗೆ ಬೈತಾ ಇದ್ರು, ಹಾಗೆ ಹೀಗೆ ಅಂತೇಳಿ ಕೊಚ್ಚ ಅಂತ ಹೇಳಿದ್ರು. ಕೊಚ್ಚ ಅಂದರೆ ನಾನು ಇಷ್ಟರ ತನಕ ನಾನು ಯೂಟ್ಯೂಬಲ್ಲಿ ಕಷ್ಟನೇ ಪಡ್ತಾ ಇರಲಿಲ್ಲ, ಓಕೆನಾ? ಕೊಚ್ಚೆಗೆ ಒಂದು ಚಾನೆಲ್ ಇಂಪ್ರೂವ್ನು ಮಾಡಲ್ಲ ಕೊಚ್ಚೆಯವರು, ಅರ್ಥ ಆಯ್ತಾ? ಮತ್ತು ನಿಮ್ಮ ಹೆಸರು ತಗೊಂಡು ನನಗೆ ಏನಾಗಬೇಕಾಗಿಲ್ಲ. ನನ್ನ ಚಾನಲಲ್ಲಿ ನಿಮ್ಮನ್ನು ಪ್ರಮೋಟ್ ಮಾಡುವಷ್ಟು ದಡ್ಡತನ ನನ್ನ ಹತ್ರ ಇಲ್ಲ. ನಾನು ಪ್ರಮೋಟ್ ಮಾಡಲ್ಲ ಅಂಥವರ ಚಾನಲ್ಗೆ ನಾನು ಹೋಗುವುದೂ ಇಲ್ಲ, ಹೆಸರು ಹೇಳೋದೂ ಇಲ್ಲ, ಅರ್ಥ ಆಯ್ತಾ? ನಾನು ಪ್ರಮೋಟ್ ಮಾಡೋಕ್ಕೆ ಬರಲ್ಲ, ನಿಮ್ಮ ಹೆಸರನ್ನು ಹೇಳಲ್ಲ ಅಂತೇಳಿ ಅರ್ಥ. ಪ್ರಮೋಟ್ ಅಂದರೆ ಇದಲ್ಲ, ನಿಮ್ಮ ಹೆಸರನ್ನು ಹೇಳಲ್ಲ. ಒಳ್ಳೆಯವರು ಯಾರು ಇರ್ತಾರೋ ಅವರ ಹೆಸರಿಗೆ, ಅವರಿಗೆ ಚಾನಲ್ಗೆ ನಾನು ಸಪೋರ್ಟ್ ಮಾಡ್ತೀನಿ. ನನ್ನ ಕೈಯಲ್ಲಾದಷ್ಟು ನಾನು ಸಪೋರ್ಟ್ ಕೊಡ್ತೀನಿ. ಇವತ್ತು ನಾನು ಪ್ರಮೋಟ್ ಮಾಡ್ತಾ ಇರುವ ಚಾನೆಲ್ ಒಂದು ಶಾಯಿ ಶಾಯಿ ಚಾನೆಲ್ನ ನಾನು ಪ್ರಮೋಟ್ ಮಾಡ್ತಾ ಇದ್ದೀನಿ. ಶಾಯಿ ಫ್ಲವರ್ಸ್ ಅವರ ಚಾನೆಲ್ಗೆ ಯಾರೆಲ್ಲ ಹೋಗಿಲ್ಲ ಒಂದು ಸಾರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವರ ಚಾನೆಲ್ಗೆ ಹೋಗಿ, ಹಾಗೆಯೇ ಅವರ ಲಿಂಕ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೇನೆ, ನೀವು ಹೋಗಿ ಅವರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಚಾನೆಲ್ಗೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಪ್ರಮೋಟ್ ಮಾಡಿದ ಚಾನಲಲ್ಲಿ ನೋಡಿ, ವಿಡಿಯೋದಲ್ಲಿ ಹೋಗಿ ಅವ್ರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಟ್ಟದನ್ನು ನಾನು ಜಾಸ್ತಿ ಮಾತಾಡೋಕ್ಕೆ ಇಷ್ಟಪಡಲ್ಲ, ಅದು ನನ್ನ ಕ್ಯಾರೆಕ್ಟ್ರು ಅಲ್ಲ, ನಾನು ಮಾತಾಡೋದು ಇಲ್ಲ. ಯಾಕೆಂದರೆ ಯಾರ್ಯಾರು ಹಿಂದೆಯಿಂದ ಪಿತೂರಿ ಮಾಡ್ತಾ ಇದ್ದೀರಾ, ಒಂದು ನಾಲ್ಕು ಜನ ಆಟ ಆಡ್ಕೊಂಡಿದ್ದೀರಾ, ಅವರಿಗೆ thank you so much. ಇನ್ನೂ ಆಟ ಆಡ್ತಾ ಇರಿ, ನಮಗೆ ಬೆಳೆಯೋಕ್ಕೆ ಒಂದು ದಾರಿ ಸಿಕ್ಕಂಗಾಗತ್ತೆ ಅಲ್ವಾ? ಯಾರೇ ಆಗಲಿ ಕೆಟ್ಟದ್ದು ಬಯಸ್ತಾ ಇದ್ದಾರೆ ಅಂದರೆ ನಾವು ಒಳ್ಳೆಯದಾಗತ್ತೆ ಅಂತೇಳಿ ಅರ್ಥ. ನಾವು ಅಷ್ಟೇ ಯೋಚನೆ ಮಾಡಿ ಮಾಡುವವಳು, ಬೇರೆ ಏನು ಯೋಚನೆ ಮಾಡಲ್ಲ. ಇದಕ್ಕಿಂತ ಎಷ್ಟೋ ಎಷ್ಟೋ ದೊಡ್ಡ ದೊಡ್ಡ ಕಷ್ಟಗಳನ್ನು ಅನುಭವಿಸಿಕೊಂಡು ಬಂದಿದ್ದೀನಿ. ಇನ್ನೂ ಕಷ್ಟ ಬಂದರೆ ಅದನ್ನು ಎದುರಿಸುವಂಥ ಶಕ್ತಿ ನನಗೆ ದೇವರು ಕೊಟ್ಟಿದ್ದಾನೆ. ನನಗಂತೇಳಿ ನಮ್ಮ ಫ್ರೆಂಡ್ಸ್, ನಮ್ಮ ಅಣ್ಣ ತಮ್ಮಂದರು ಎಲ್ಲ ಇದ್ದಾರೆ. ನನಗೆ ಭರವಸೆ ಇದೆ ಅವರ ಮೇಲೆ, ನನ್ನ ಸಬ್ಸ್ಕ್ರೈಬರ್ ಮೇಲೆ ನನಗೆ ಭರವಸೆ ಇದೆ. ಅಷ್ಟಿದ್ರೆ ಸಾಕು, ನಾನು ಎಲ್ಲಿ ಹೋಗಿನೂ ಬರ್ತೀನಿ, ಒಳ್ಳೆ ರೀತಿಯಲ್ಲಿ ಇರ್ತೀನಿ. ನನ್ನ ಬಗ್ಗೆ ನೀವು ಟೆನ್ಷನ್ ಮಾಡ್ಕೋಬೇಡಿ. ಯಾರು ನನ್ನ ಹಿಂದ್ಗಡೆ ಕಾಯುವ ಬಾಡಿ ಗಾರ್ಡ್ಗಳು, ಓಕೆನಾ? ನಾನು ಮತ್ತೆ ಮಾತಾಡೋಕ್ಕೆ ಬರಲ್ಲ ಜಾಸ್ತಿ, ಹ್ಞೂ ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಕೆಲವರು ಏನು ಹೇಳ್ತಾರೆ, ದಯವಿಟ್ಟು ವೀಡಿಯೋಸ್ ಹಾಕಿ, ಶಾರ್ಟ್ಸ್ ವೀಡಿಯೋದ್ರ ವಿಡಿಯೋ ಆದರೂ ಹಾಕ್ತಾ ಇರಿ, ನಿಮ್ಮ ಚಾನೆಲ್ ಇಂಪ್ರೂವ್ ಆಗಬೇಕಂದ್ರೆ ವಾಚ್ ಅವರ್, ಮೋನೋ ಚಾನಲ್ಗೆ ವಾಚ್ ಅವರ್ ಇಂಪಾರ್ಟೆಂಟ್ ಆಗುತ್ತೆ, ಮೋನೋ ಚಾನಲ್ಗೂ ವಾಚ್ ಅವರ್ ಬೇಕಾಗುತ್ತೆ, ಅದಕ್ಕೋಸ್ಕರ ವೀಡಿಯೋ ಹಾಕ್ತಾಯಿರಿ. ನಂದು ಮೋನೋ ಆಯ್ತು ಅಂತಲ್ಲಿ ಮನೇಲಿ ಕೂತ್ರೆ ಆಗಲ್ಲ, ವೀಡಿಯೋ ಹಾಕ್ತಾ ಇರಬೇಕು. ನಾನಿವತ್ತು ಶಾಯಿ ಫ್ಲವರ್ಸ್ ಅವರ ಚಾನೆಲ್ನ ಪ್ರಮೋಟ್ ಮಾಡ್ತಾ ಇದ್ದೇನೆ. ಅವರ ಚಾನೆಲ್ ಲಿಂಕ್ ಹಾಕಿರ್ತೇನೆ, ಅವರ ಸ್ಕ್ರೀನ್ ಚಾನೆಲ್ ಸ್ಕ್ರೀನ್ ಬರ್ತಾ ಇರುತ್ತೆ. ನಾನು ಕೆಟ್ಟವರ ಬಗ್ಗೆ ಮಾತಾಡೋಕ್ಕೆ ಹೋದರೆ ಒಂದಿಷ್ಟು ಉದ್ದ ಇರುತ್ತೆ, ಅದಕ್ಕೋಸ್ಕರ ಬೇಡ. ಕೆಟ್ಟವರ ಸುದ್ದಿ ಮಾತಾಡೋದಕ್ಕಿಂತ ಒಳ್ಳೆಯವರ ಸುದ್ದಿ ಮಾತಾಡುವ, ಒಳ್ಳೆಯದು ಬಯಸುವವರ ಹಿಂದೆ ಹೋಗಿ ಅವರಿಗೆ ಸಪೋರ್ಟ್ ಮಾಡುವ. ನಾನು ಆ ಕ್ಯಾರೆಕ್ಟರ್ನವಳು. ನನಗೆ ಟೈಮ್ ಇದ್ದರೆ ನಾನು ವೀಡಿಯೋಸ್ ಮಾಡ್ತೇನೆ, ಸಪೋರ್ಟ್ ಮಾಡ್ತೇನೆ ಟೈಮ್ ಇದ್ದರೆ ಖಂಡಿತ.
ಜಾಸ್ತಿ ಏನು ಹೇಳೋಕ್ಕೆ ಇಷ್ಟಪಡಲ್ಲ, ಓಕೆನಾ? ಜಾಸ್ತಿ ಏನು ಹೇಳೋಕ್ಕೆ ಇಷ್ಟಪಡಲ್ಲ. ಅದೇ ನಾನು ಹೇಳಿದ್ದಲ್ಲ, ನಮ್ಮ ಯೂಸ್ ಹೆಸರು ಯೂಸ್ ಮಾಡ್ತಾರೆ, ಏನು ಪ್ರಯೋಜನ? ಒಬ್ಬರ ಹೆಸರು ಇಟ್ಕೊಂಡು ಆಟ ಆಡಿದರೆ ಏನು ಪ್ರಯೋಜನ ಬರುತ್ತೆ? ಅವ್ರು ನಿಮ್ಮ ಮನೆಗೆ ಊಟಕ್ಕೆ ಬರ್ತಾರ? ಬರಲ್ಲ ತಾನೆ. ಸುಮ್ಮನೆ ಎಂತಕ್ಕೆ ಹೆಸರು ತಗೋತೀರ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಅದು ನೀವೇ ಅದಕ್ಕೆ ಅರ್ಥ ಹೇಳಬೇಕು, ನನಗಂತೂ ಗೊತ್ತಿಲ್ಲ, ಅದ್ರ ಬಗ್ಗೆನೇ ಗೊತ್ತಿಲ್ಲ. ನಾನು ಸೆಕೆಂಡ್ ಚಾನೆಲ್ ಪ್ರಮೋಟ್ ಮಾಡ್ತಾ ಇದ್ದೇನೆ, ಯಾರ್ದು ಅಂತ ಹೇಳ್ತೀನಿ ಇವಾಗ. One minute. Shaiflowers channel ನಾನು ಮುಂದೆ ಹಾಕಿರ್ತೇನೆ, ಅವರ ಚಾನೆಲ್ನ ತೋರಿಸ್ತೀನಿ ಇವಾಗ. ಹಾಗೆಯೇ ಇನ್ನೊಂದು channel Rakhi Lucky, Rakhi Lucky ಚಾನೆಲ್ಗೆ ಸಬ್ಸ್ಕ್ರೈಬರ್ ನೂರ ನಲವತ್ತ ಏಳು ಇರೋದು. ದಯವಿಟ್ಟು ಅವರ ಚಾನೆಲ್ಗೆ ಹೋಗಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. Rakhi Lucky channel, Rakhi Lucky ಚಾನೆಲ್ಗೆ ಯಾರೆಲ್ಲ ಸಪೋರ್ಟ್ ಮಾಡಿಲ್ಲ ದಯವಿಟ್ಟು ಸಪೋರ್ಟ್ ಮಾಡಿ. ತುಂಬ ವೀಡಿಯೋಸ್ ಹಾಕ್ತಾರೆ, ತುಂಬ ವೀಡಿಯೋಸ್ಗಳನ್ನು ಹಾಕ್ತಾರೆ, ಹಾಗೆಯೇ ಸಪೋರ್ಟು ಮಾಡ್ತಾರೆ. ನಿಮ್ಮ ಚಾನಲ್ಗೂ ಬಂದಿರ್ಬೋದು. ಒಂದು ಸಾರಿ ನೀವು ಚಾನೆಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಜಾಯಿನ್ ಆಗಿ ಅವರ ಚಾನೆಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊ ಕೇಳ್ತಾ ಇದ್ದೇನೆ. ರಾಖಿ ಲಕ್ಕಿ ಚಾನೆಲ್ ಲಿಂಕ್ ಕೊಟ್ಟಿರ್ತೀನಿ ಇಲ್ಲಿ, ಅವರ ಚಾನೆಲ್ಗೆ ಹೋಗಿ. ಹಾಗೆಯೇ ಶಾಯಿ ಫ್ಲವರ್ಸ್ ಅವರ ಚಾನೆಲ್ ಕೂಡ ತೋರಿಸ್ತೀನಿ. ಎರಡು ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಆ ಎರಡೂ ಲಿಂಕ್ಗೂ ನೀವು ಜಾಯಿನ್ ಆಗಿ ಅಂತ ಕೇಳ್ಕೊತೀನಿ. ರಾಖಿ ಲಕ್ಕಿ ಚಾನೆಲ್ ತುಂಬ ಕಡಿಮೆ ಸಬ್ಸ್ಕ್ರೈಬರ್ ಇದ್ದಾರೆ, ನೀವು ಹೋಗಿ ಅವರ ಚಾನೆಲ್ಗೆ ಸಪೋರ್ಟ್ ಮಾಡ್ತೀರಾ ಅಂತೇಳಿ ಅಂದ್ಕೊಂಡಿದ್ದೇನೆ. ದಯವಿಟ್ಟು ಹೋಗಿ. ಹಾಗೆಯೇ ವಿಡಿಯೋಸ್ ನೋಡಿ, ವಿಡಿಯೋಸ್ ನೋಡಿ ಇಬ್ಬರ ಚಾನೆಲ್ಗೂ ಒಂದು ಕಮೆಂಟ್ ಹಾಕಿಬಿಡಿ. ಖಂಡಿತ ನಿಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡ್ತಾರೆ ಅವರು, ಸಪೋರ್ಟ್ ಮಾಡದೆ ಇರಲ್ಲ ಅಂತ ಹೇಳ್ತೀನಿ. ಸಪೋರ್ಟ್ ಮಾಡಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡಿದರೆ ಮಾತ್ರ ಬೆಳೆಯೋಕ್ಕೆ ಆಗೋದು ಅಂತ ಕೇಳ್ಕೊತೀನಿ. ಹಾಗೆಯೇ ಕೆಲವರ ಒಂದು ಮನಸ್ಸಿರುತ್ತೆ, ನಾವು ಯಾಕೆ ಸಪೋರ್ಟ್ ಮಾಡಬೇಕು ಅಂತೇಳಿ. ಆ ಥರ ಸಪೋರ್ಟ್ ಮಾಡಲಿಲ್ಲ, ನಾನು ಬೆಳಿತೀನಪ್ಪ, ಹೇಗಾದರೂ ಬೆಳಿತೀನಿ ಅಂತೇಳಿ ಅವರ ಯೋಚನೆ ಆಗಿರುತ್ತೆ. ಆ ಥರದ ಯೋಚನೆದವರು ಆ ಥರದ ಯೋಚನೆದವರು ಸೈಡಲ್ಲೇ ಇರಿ, ಪರವಾಗಿಲ್ಲ. ಕೆಲವ್ರಿಗೆ ಬೆಳೆದಾದ ನಂತರ ವೀಡಿಯೋ ಓಡ್ತಾ ಇದೆ ಅಂದರೆ ಅವ್ರಿಗೆ ನಾವು ಕಾಣೋದೇ ಇಲ್ಲ, ಆ ಥರ ಇರುತ್ತೆ, ಆ ಥರ ಪರಿಸ್ಥಿತಿನೂ ಬರುತ್ತೆ. ಈ ವೈ ಟಿಯಲ್ಲಿ ಏನೋ ಸ್ವಾರ್ಥಗಳು ಜಾಸ್ತಿ ನಡೀತವೆ, ಸ್ವಾರ್ಥಗಳು ನಡೆ ನಡೀತವೆ. ನಾವೆಲ್ಲ ಸ್ವಾರ್ಥಕ್ಕೆ ಆ ಥರದವರು ಬಂದರೆ ನಾವು ಕೇರ್ ಮಾಡಲ್ಲ, ನಾನಂತೂ ಕೇರ್ ಮಾಡಲ್ಲ ಅವರನ್ನು. ಅವರು ಬರುವ ಟೈಮಲ್ಲಿ ಬಂದಿದ್ದಾರಲ್ವ ಅಂತೇಳಿ ನಾನು ಯೋಚನೆ ಮಾಡ್ತೇನೆ. ವೀಡಿಯೋ ಓಡ್ತಾ ಇರೋರಿಗೆ ಸ್ವಲ್ಪ ಅಹಂ ಬಂದಿರುತ್ತೆ, ನಮ್ಮದು ವೀಡಿಯೋ ಓಡ್ತಾ ಇದೆ ಅಲ್ವಾ ಅಂತೇಳಿ. ನಾನು ವೀಡಿಯೋ ಓಡಲಿ, ವೀಡಿಯೋ ಓಡದೇ ಇರಲಿ, ನಾನಿರೋದು ಹೀಗೇನೆ. ವೀಡಿಯೋ ಯಾವಾಗ ಓಡುತ್ತೋ ಓಡ್ತಾ ಇರಲಿ, ಇಲ್ಲಾಂದರೆ ಹೋಗಲಿ ಇರಲಿ ಅಂತೇಳಿ ನಾನು ಯೋಚನೆ ಮಾಡೋದು ಅಷ್ಟೇ, ಬೇರೆ ಏನು ಯೋಚನೆ ಮಾಡಲ್ಲ. ವೀಡಿಯೋ ಓಡಿದ್ರೂ ಸೇಮ್ ಇರ್ತೀನಿ, ವೀಡಿಯೋ ಓಡಿಲ್ಲ ಅಂದರೂ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರ್ತೀನಿ, ಆದಷ್ಟು ಸಪೋರ್ಟ್ ಮಾಡ್ತೀನಿ ಅಂತ ಕೇಳ್ಕೊತೀನಿ. ಪರ್ಸನಲ್ ಕೆಲಸ ಆಗಿಬಿಟ್ಟು ಒಂದೊಂದು ಸಾರಿ ಪುರ್ಸೋತು ಇರಲ್ಲ, ಅದಕ್ಕೋಸ್ಕರ ಖಂಡಿತ ನಿಮಗೆ ಸಪೋರ್ಟ್ ಮಾಡ್ತೀನಿ ಅಂತ ಕೇಳ್ಕೊಳ್ತಾ ಚಂದ್ರಿಕಾ ಯಾವತ್ತಿದ್ರೂ ಸಪೋರ್ಟ್ ಮಾಡ್ತಾ ಇರ್ತಾರೆ ಟೈಮ್ ಇರುವಾಗ.
Rakhi Lucky ಚಾನೆಲ್ಗೆ ಹೋಗಿ, ಶಾಯಿ ಫ್ಲವರ್ಸ್ ಚಾನೆಲ್ಗೆ ಹೋಗಿ. ಇವಾಗ ಶಾಯಿ ಫ್ಲವರ್ಸ್ ಚಾನೆಲ್ ತೋರಿಸ್ತೇನೆ. ಅವ್ರದ್ದು ಇವಾಗ ಲೈವ್ ನಡೀತಾ ಇದೆ. ದಯವಿಟ್ಟು ಅವ್ರ ಲೈವಲ್ಲಿ ಯಾರೂ ಇಲ್ಲ. ನನಗೆ ಇವಾಗ ಹೋಗೋಕ್ಕೆ ನೋಡಿ ಪುರ್ಸೊತ್ತಿಲ್ಲ, ನಾನು ಇವಾಗ ವೀಡಿಯೋ ಮಾಡ್ಕೋತಾ ಇದ್ದೇನೆ, ಅದಕ್ಕೋಸ್ಕರ ಅವ್ರ ಲೈವ್ಗೆ ಹೋಗೋಕ್ಕೆ ಪುರ್ಸೊತ್ತಿಲ್ಲ. ದಯವಿಟ್ಟು ಅವರ ಲೈವ್ಗೆ ಹೋಗಿ. ಅವರು ಶಾಯಿ ಫ್ಲವರ್ಸ್ ತುಂಬ ಸಪೋರ್ಟ್ ಮಾಡ್ತಾರೆ, ಸಪೋರ್ಟ್ ಬರ್ತಾರೆ ಅವರು. ಶಾಯಿ ಫ್ಲವರ್ಸ್ ಅವರು ಅವರ ಚಾನೆಲ್ಗೆ ಹೋಗಿ ಅಂತ ಕೇಳ್ಕೋತೀನಿ. ಅವರ ಲಿಂಕ್ ನೋಡಿ, ಶಾಯಿ ಫ್ಲವರ್ಸ್, ಶಾಯಿ ಫ್ಲವರ್ಸ್ ದಯವಿಟ್ಟು ಅವರ ಚಾನೆಲ್ಗೆ ಹೋಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೋತೀನಿ.
ಇವಾಗ ಲೈವ್ ಆಗ್ತಾ ಇದೆ. ಯಾರು ಇಲ್ಲ ನೋಡಿ.
ಅವ್ರ ಲೈವಲ್ಲಿ ಜನನೇ ಇರಲ್ಲ ಪಾಪ, ಯಾಕಂದರೆ ಚಿಕ್ಕ ಮಕ್ಕಳು ಅವರಿಗೆ ಹಾಗೆಯೇ ಸಪೋರ್ಟ್ ಮಾಡೋಕ್ಕಾಗಲ್ಲ. ನಾನು ಒಂದು ಕಮೆಂಟ್ ಕಂಪ್ಲೀಟ್ ಆಗಲಿ, ಹಾಗೆ ನಿಮ್ಮದು ಕಂಪ್ಲೀಟ್ ಆಗಲಿ. ನಿಮ್ಮದೇನೋ ನಾನು ಹೇಳಲ್ಲ ಕಂಪ್ಲೀಟ್ ಆಗೋದು ಬೇಡ ಅಂತೇಳಿ, ನಿಮ್ಮದು ಕಂಪ್ಲೀಟ್ ಆಗಲಿ. ಇನ್ನಿನ್ನು ಸಿಸ್ಟರ್ಸು ಹೊಸೊಬ್ರು ಇದ್ದು ಬಂದರೆ ನಾನು ಖಂಡಿತ ಅವ್ರಿಗೂ ಸಪೋರ್ಟ್ ಮಾಡ್ತೇನೆ. ಕೆಲವೊಂದು ಪರ್ಸನಲ್ ಕಾರಣದಿಂದಾಗಿ ಕೆಲವೊಂದು ಸರಿ ಟೆನ್ಷನ್ಗಳು ಇರ್ತವೆ, ಅದನ್ನು ಏನು ಹೇಳೋಕ್ಕಾಗಲ್ಲ. ಅದಕ್ಕಂತೇಳಿ ನಾವು ಖುಷಿ ಖುಷಿಯಾಗಿರ್ತೇವೆ ಅಂತೇಳಿ ನಮಗೆ ನೋವುಗಳಿಲ್ಲ, ನಮಗೇನು ಫ್ಯಾಮಿಲಿ ಇಲ್ಲ ಅಂಥರ ಅಂದ್ಕೊಳ್ಳೋದು ತಪ್ಪು. ಆ ಥರ ಅಂದ್ಕೊಳ್ಳೋರಿಗೆ ಒಂದು ಹೇಳ್ತೀನಿ, ನಮಗೂ ಯಾರಿಗಾದರೂ ಮಾತಾಡುವಾಗ ನೀವು ಸೋಷಿಯಲ್ ಮೀಡಿಯಾದಲ್ಲೇ ಬಿದ್ದು ಬಿದ್ದು ಇನ್ನೊಬ್ಬ ಇನ್ನೊಂದು ಮನೆಯನ್ನು ಇಣುಕ್ತಾ ಇದ್ದೀರಾ ಅಂತೇಳಿ ನನಗೆ ಆ ಶಾಯಿ ಫ್ಲವರ್ಸ್ ಅವರ ಚಾನಲ್ಗೆ ಹೋಗಿ, ಚುಕ್ಕಿ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡ್ತೀರಾ ಅಂತ ಕೇಳ್ಕೊತೀನಿ, ಅಂದ್ಕೋತೀನಿ.
ಹ್ಮ್ ಟೈಮ್ ಇಲ್ಲ ಅಂತ.
ರಾಕಿ ಅವರ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಲಕ್ಕಿ ಲಕ್ಕಿ.
ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ದಯವಿಟ್ಟು ಸಪೋರ್ಟ್ ಮಾಡ್ತೀರಾ ಅಂತೇಳಿ ಅನ್ಕೋತೀನಿ ಅನ್ಕೋತೀನಿ ಅನ್ಕೋತೀನಿ. ಹಾಗೆಯೇ ವೀಡಿಯೋಸ್ ಯಾರ್ಯಾರು ನೋಡ್ತಿದ್ರೆ ಅವ್ರಿಗೆಲ್ರಿಗೂ thank you so much. Next ವೀಡಿಯೋದಲ್ಲಿ ಲವ್ you all. ನನ್ನ ಸಬ್ಸ್ಕ್ರೈಬರ್ ಯಾರೆಲ್ಲಿದ್ರೆ ಅವ್ರಿಗೆಲ್ರಿಗೂ thank you so much. ನನಗೆ ಸಪೋರ್ಟ್ ಮಾಡುವಂಥ ಸ ಎಲ್ರಿಗೂ thank you thank you thank you so much ಅಂತ ಕೇಳ್ಕೊಳ್ಳುತ್ತಾ, ನಿಮ್ಮ ಸಪೋರ್ಟ್ ಇದೇ ಥರ ನನ್ನ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ. Thank you, love you.